ನಮಸ್ಕಾರ, ಭಾವನಾ ವಾರ್ತೆಗೆ ಸ್ವಾಗತ. ನಾನು ಉಷಾ ಭವಾನಿ ಶಂಕರ್. ವಾರ್ತೆಗಳ ವಿವರ. ಭಟ್ಕಳ ತಾಲೂಕಿನ ಸೋಡಿಗದ್ದೆ ಕ್ರಾಸ್ ಸಮೀಪದ ಮನೆಯೊಂದಕ್ಕೆ ರವಿವಾರ ಮುಂಜಾನೆ ವೇಳೆ ನುಗ್ಗಿದ ಕಳ್ಳರು ಹಣ ಹಾಗೂ ಚಿನ್ನ, ಬೆಳ್ಳಿ ಆಭರಣಗಳನ್ನು ಕದ್ದು ಪರಾರಿಯಾಗಿರುವ ಘಟನೆ ನಡೆದಿದ್ದು, ಈ ಬಗ್ಗೆ ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ರವಿವಾರ ಬೆಳಿಗ್ಗೆ ಪ್ರಕರಣ ದಾಖಲಾಗಿದೆ.
ಕಳ್ಳತನವಾದ ಮನೆಯ ಮಾಲೀಕ ಮಂಜುನಾಥ್ ಬಡಿಯಪ್ಪ ನಾಯ್ಕ ಕಳೆದ ನಾಲ್ಕು ವರ್ಷಗಳ ಹಿಂದೆ ಭಟ್ಕಳದ ಯಲ್ವಡಿ ಕವೂರಿನಲ್ಲಿ ಹೊಸದಾದ ಮನೆಯನ್ನ ಕಟ್ಟಿ ಅದರಲ್ಲಿ ವಾಸವಾಗಿದ್ದವರು. ಆದರೆ ಇವರು ವೃತ್ತಿಯ ನಿಮಿತ್ತ ಬೆಂಗಳೂರಿನಲ್ಲಿ ವಾಸವಾಗಿದ್ದು ಮನೆಯನ್ನ ನೋಡಿಕೊಳ್ಳಲು ಆಗದೆ ಗ್ರಾಮದ ರಮೇಶ್ ನಾಯ್ಕ್ ಅವರಿಗೆ ತಿಳಿಸಿದ್ದು, ಅದರಂತೆ ರಮೇಶ್ ನಾಯ್ಕ್ ಮನೆಯನ್ನ ನೋಡಿಕೊಂಡಿದ್ದು ಶನಿವಾರ ರಾತ್ರಿ ಮನೆಯ ಬಳಿ ಹೋಗಿ ಬಾಗಿಲನ್ನ ತೆಗೆದು ಮನೆಯ ಹೊರಗಿನ ಲೈಟ್ ಅನ್ನ ಹಾಕಿ ಮನೆಗೆ ಬೀಗ ಹಾಕಿ ಬಂದವರು ಪುನಃ ರಾತ್ರಿ ಹನ್ನೆರಡು ಹದಿನೈದಕ್ಕೆ ಮನೆಯ ಬಳಿ ಹೋಗಿ ಪರಿಶೀಲಿಸಿ ಬಂದಿದ್ದರು. ನಂತರ ಬೆಳಿಗ್ಗೆ ಮನೆಯ ಲೈಟ್ ಬಂದ್ ಮಾಡಲು ಹೋಗಿ ನೋಡಿದಾಗ ಯಾರೋ ಕಳ್ಳರು ಸದರಿ ಮನೆಯ ಬಾಗಿಲಿನ ಲಾಕ್ ಮುರಿದು ಮನೆಯ ಒಳಗೆ ಹೋಗಿ ಮನೆಯ ಬೆಡ್ರೂಮ್ ಕೋಣೆಯ ಕಪಾಟಿನಲ್ಲಿದ್ದ ಚಿನ್ನಾಭರಣ, ಬೆಳ್ಳಿ ಹಾಗೂ ನಗದು ದೋಚಿ ಪರಾರಿಯಾಗಿದ್ದಾರೆ. ಬಳಿಕ ಕಳ್ಳತನವಾಗಿರುವ ಬಗ್ಗೆ ಗ್ರಾಮೀಣ ಠಾಣೆ ಪೊಲೀಸರಿಗೆ ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆಯಲ್ಲಿ ಇಪ್ಪತ್ತು ಸಾವಿರ ಮೌಲ್ಯದ ಚಿನ್ನಾಭರಣ, ಇಪ್ಪತ್ತೊಂಬತ್ತು ಸಾವಿರ ಮೌಲ್ಯದ ಬೆಳ್ಳಿ ಹಾಗೂ ಇಪ್ಪತ್ತೈದು ಸಾವಿರ ನಗದು ಸೇರಿ ಒಟ್ಟು ಎಪ್ಪತ್ನಾಲ್ಕು ಸಾವಿರ ಮೌಲ್ಯದ ಸ್ವತ್ತನ್ನ ಕಳುವಾಗಿರುವ ಬಗ್ಗೆ ದೂರಿನಲ್ಲಿ ದಾಖಲಿಸಲಾಗಿದೆ. ಈ ಬಗ್ಗೆ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಮಾಜ ಜಾಗೃತರಾಗಿ ಒಗ್ಗಟ್ಟಾಗಬೇಕಿದೆ. ಉತ್ತಮ ಸಂಘಟನೆ ಇದ್ದರೆ ಏನನ್ನೂ ಮಾಡಬಹುದು ಎಂದು ಶ್ರೀ ರಾಮಚಂದ್ರಾಪುರ ಮಠದ ಜಗದ್ಗುರು ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರು ಹೇಳಿದರು.
ಕಿತ್ರೆಯ ಶ್ರೀ ಕ್ಷೇತ್ರ ದೇವಿ ಮನೆಯಲ್ಲಿ ಬ್ರಹ್ಮಕಲಶೋತ್ಸವದ ಪ್ರಯುಕ್ತ ಏರ್ಪಡಿಸಲಾಗಿದ್ದ ಧರ್ಮಸಭೆಯಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಹೊಸ ತಲೆಮಾರು ಜವಾಬ್ದಾರಿ ವಹಿಸಿಕೊಳ್ಳಬೇಕು. ದೇವಸ್ಥಾನ ಶ್ರೀಮಠದ ಕಾರ್ಯದಲ್ಲಿ ಹಿರಿಯರ ಜೊತೆ ಯುವಕರು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ಯುವಕರು ಸಂಘಟಿತರಾದರೆ ಯಾವುದೇ ಕೆಲಸ ಮಾಡಬಹುದು. ಶ್ರೀಮಠದ ನೂರ ಏಳು ವಲಯದಲ್ಲಿ ಭಟ್ಕಳದ ಭವತಾರಿಣಿ ವಲಯ ಅತ್ಯಂತ ಕ್ರಿಯಾಶೀಲವಾಗಿದೆ. ಇಲ್ಲಿನ ಯುವಕರು ಜಾಗೃತರಾಗಿ ಮತ್ತು ಸಂಘಟಿತರಾಗಿ ಕೆಲಸ ಮಾಡುತ್ತಿದ್ದಾರೆ. ಕಿತ್ರೆಯ ದೇವಿ ಮನೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಹಜ ದೇವಸ್ಥಾನವಾಗಿದ್ದು, ಇದು ವಿಶೇಷ ಕ್ಷೇತ್ರವಾಗಿದ್ದು ಮುಂದಿನ ದಿನಗಳಲ್ಲಿ ಇದು ಮತ್ತಷ್ಟು ಬೆಳೆಯಲಿದೆ. ದೇವಸ್ಥಾನದ ಬ್ರಹ್ಮಕಲಶೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿ ದೇವಿ ಮತ್ತು ಗುರುಗಳಿಗೆ ಖುಷಿಯಾಗುವ ಹಾಗೆ ಮಾಡಲಾಗಿದೆ. ಇಲ್ಲಿನ ಯುವಕರ ಒಗ್ಗಟ್ಟು ಮತ್ತು ಸಂಘಟನೆ ನಿರಂತರ ಮುಂದುವರಿಯಬೇಕು. ದೇವಸ್ಥಾನವನ್ನ ಮತ್ತಷ್ಟು ಅಭಿವೃದ್ಧಿಯ ಕಡೆಗೆ ಒಯ್ಯಬೇಕು ಎಂದರು.
ಗರ್ಭಗುಡಿಯ ಒಳಗೆ ಬ್ರಹ್ಮಕಲಶ, ಮೇಲೆ ಸ್ವರ್ಣ ಶಿಖರದ ಒಂದು ಸಂದರ್ಭ ಇವತ್ತು ಪ್ರತಿಷ್ಠೆ. ಹಾಗೆ ಇಲ್ಲಿಯೂ ಕೂಡ ಕೆಳಗೆ ಭೋಜನಾಲಯ, ಮೇಲೆ ಸಭಾಭವನ. ಹಾಗೆ ಮಾತಾಡಿಕೊಂಡಾಗಿದೆ ಅಂತ ಅಮ್ಮನವರು ಮತ್ತು ಭಕ್ತರು, ಮಕ್ಕಳದ್ದೆರಡು ಅಮ್ಮನದ್ದೆರಡು ಅಂತ ಆಗಿದೆ. ಅಂತಹ ಒಂದು ಕಾರ್ಯಕ್ರಮ ರಥೋತ್ಸವ. ಇದೆರಡನ್ನು ಕೂಡ ಸಂಧಿಸುವಂಥದ್ದು, ಇದೆರಡನ್ನು ಕೂಡ ಸೇರಿಸುವಂಥದ್ದು. ಹೀಗೆ ಮಹೋತ್ಸವದ ಒಂದು ಸಂದರ್ಭ ಪ್ರತಿನಿತ್ಯ ಆಗುವಂಥದ್ದಲ್ಲ ಇದು. ದೇವರಿಗೆ ನಿತ್ಯ ಪೂಜೆ ಆಗ್ತದೆ, ಹಾಗಲ್ಲ ಇದು. ವರ್ಷಕ್ಕೊಮ್ಮೆ ವರ್ಧಂತಿ ಆಗ್ತದೆ, ಹಾಗೂ ಅಲ್ಲ ಇದು. ಹನ್ನೆರಡು ವರ್ಷಕ್ಕೊಮ್ಮೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಕಾರ್ಯಕ್ರಮ ಅಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಡೆದೇ ಬಿಡ್ತದೆ ಅಂತೇನಿಲ್ಲ. ಎಷ್ಟೋ ಸಮಯ ಕಾಯ್ಬೇಕಾಗ್ತದೆ. ಅರವತ್ತು ವರ್ಷದ ಮೇಲೆ ಆಯ್ತು ಗೋಕರ್ಣದಲ್ಲಿ, ಇನ್ನೂ ಅಷ್ಟಬಂಧ ಆಗಿಲ್ಲ, ಅರವತ್ತು ವರ್ಷಕ್ಕೂ ಕೂಡ ಆಗಿಲ್ಲ. ಮಹಾಕ್ಷೇತ್ರದ ಕಥೆ ಇದು. ಆದ್ರೆ ಹನ್ನೆರಡು ವರ್ಷಕ್ಕೆ ಸರಿಯಾಗಿ ಇಲ್ಲಿ ಪಾದಮಂಡಲ ಆ ಸಮಯಕ್ಕೆ ಸರಿಯಾಗಿ ಪುನರಪಿ ಪುನಃ ಅಷ್ಟಬಂಧ ಬ್ರಹ್ಮಕಲಶ ನಡೀತಾ ಇದೆ. ಯಾಕೆಂದ್ರೆ ಭಕ್ತರು ಜಾಗೃತರಾಗಿದ್ದಾರೆ. ದೇವಿ ಯಾವಾಗ ಜಾಗೃತರಾಗ್ತಾಳೆ ಹೇಳಿ? ಭಕ್ತರು ಜಾಗೃತರಾದಾಗ. ನೀವು ಮಲಗಿದರೆ ದೇವಿಯು ಕೂಡ ಮಲಗಿ ಬಿಡ್ತಾಳೆ, ಸಾನ್ನಿಧ್ಯ ಸುಪ್ತ ಆಗ್ತದೆ. ಅದು ವ್ಯಕ್ತ ಆಗ್ಬೇಕಾದ್ರೆ ಭಕ್ತರು ಹೇಳ್ಬೇಕು, ಭಕ್ತರು ಎಚ್ಚರಗೊಳ್ಬೇಕು. ಇಲ್ಲಿ ಭಕ್ತರು ಮೂರು ಸಂಗತಿಗಳಿದೆ. ಕಿತ್ರ ದೇವಿ ಮನೆ ಬಗ್ಗೆ ಹೇಳ್ಬೇಕಂದ್ರೆ ಮೂರು ಸಂಗತಿಗಳಿದೆ. ಒಂದು, ಭಕ್ತರು ಜಾಗೃತರಾಗಿದ್ದಾರೆ. ಇನ್ನೊಂದು, ಭಕ್ತರು ಒಗ್ಗಟ್ಟಾಗಿದ್ದಾರೆ. ಮೂರನೇದು, ಹೊಸ ತಲೆಮಾರು ಸೇವೆ ಕಟ್ಟುವಂಕ ಕಟ್ಟಿ ನಿಂತಿದೆ ಮುಂದಿನ ತಲೆಮಾರು. ಈ ಮೂರು ಅತ್ಯವಶ್ಯ. ಸಮಾಜ ಜಾಗೃತವಾಗಬೇಕು, ಆಮೇಲೆ ಸಮಾಜ ಒಗ್ಗಟ್ಟಾಗಬೇಕು. ಕೆಲವು ಬಾರಿ ಸಮಾಜ ಜಾಗೃತವಾಗಿರ್ತದೆ, ಎರಡು ತಂಡವಾಗಿ ಜಾಗೃತವಾಗಿರ್ತದೆ. ಈ ತಂಡವೂ ಜಾಗೃತ, ಆ ತಂಡವೂ ಜಾಗೃತ, ಯಾವ ಕೆಲಸವೂ ಆಗ್ಲಿಕ್ಕಿಲ್ಲ. ಇವರು ಮುಂದೆ ಹೋದ್ರೆ ಅವರು ಕಾಲು ಹಿಡಿದು ಎಳೀತಾರೆ, ಅವರು ಮುಂದೆ ಹೋದ್ರೆ ಇವರು ಅಡ್ಡ ಕಟ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ಒಂದು ಒಳ್ಳೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಜಾಗೃತಿಯಿಂದ ಪ್ರಯೋಜನ ಇಲ್ಲ. ಸಮಾಜ ಜಾಗೃತವಾಗಿರ್ಬೇಕು ಮತ್ತು ಒಗ್ಗಟ್ಟಾಗಿರ್ಬೇಕು.
ದೇವಸ್ಥಾನದ ಮೊಕ್ತೇಸರ ಉಮೇಶ್ ಹೆಗಡೆ ಸಭಾ ಪೂಜೆ ನೆರವೇರಿಸಿ ಸ್ವಾಗತಿಸಿದ್ರು. ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಶಿವಾನಂದ ಹೆಬ್ಬಾರ ಮುಲ್ಲೆಮಕ್ಕಿ ವರದಿ ವಾಚಿಸಿದ್ರು. ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ವಿನಾಯಕ್ ಭಟ್ ಬೆಟ್ಕೂರು ವಂದಿಸಿದರು. ಪ್ರಶಾಂತ್ ಮೂಡಲಮನೆ ಶುಭದೇಸಾಯಿ ನಿರೂಪಿಸಿದರು. ದೇವಸ್ಥಾನದ ಪ್ರಧಾನ ಅರ್ಚಕ ಲಂಬೋದರ ಭಟ್ ದಂಪತಿ, ದೇವಸ್ಥಾನದ ಮುಕ್ತೇಸರ ಉಮೇಶ್ ಹೆಗಡೆ ದಂಪತಿ, ಆಡಳಿತ ಮಂಡಳಿ ಅಧ್ಯಕ್ಷ ಶಿವಾನಂದ ಹೆಬ್ಬಾರ ಮುಲ್ಲೆಮಕ್ಕಿ ದಂಪತಿ, ದೇವಸ್ಥಾನದ ವ್ಯವಸ್ಥಾಪಕ ಶ್ರೀರಾಮ ಹೆಬ್ಬಾರ್ ದಂಪತಿ, ಗುತ್ತಿಗೆದಾರ ಮಾಧವ್ ಭಟ್ ದಂಪತಿ ಅವರನ್ನ ಶ್ರೀಗಳು ಸನ್ಮಾನಿಸಿ ಗೌರವಿಸಿದ್ರು. ಸಭೆಯಲ್ಲಿ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಮೋಹನ್ ಹೆಗಡೆ, ಹೊನ್ನಾವರ ಮಂಡಲ ಅಧ್ಯಕ್ಷ ಆರ್ಜಿ ಹೆಗಡೆ, ಭಟ್ಕಳ ವಲಯದ ಅಧ್ಯಕ್ಷೆ ರೇಷ್ಮಾ ಭಟ್ ಸೇರಿದಂತೆ ಹಲವು ಮುಖಂಡರು, ಸಮಾಜ ಬಾಂಧವರಿದ್ದರು.
ಭಟ್ಕಳ ತಾಲೂಕಿನ ಶಕ್ತಿ ಕ್ಷೇತ್ರವಾದ ಕಿತ್ರೆಯ ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ರಥೋತ್ಸವ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಭಾನುವಾರ ಮಧ್ಯಾಹ್ನ ಸಂಪನ್ನಗೊಂಡಿತು.
ರಥೋತ್ಸವದ ಧಾರ್ಮಿಕ ಕಾರ್ಯಕ್ರಮಗಳು ದೇವಸ್ಥಾನದ ತಾಂತ್ರಿಕ ಅಮೃತೇಶ್ ಭಟ್ ಗೋಕರ್ಣ ನೇತೃತ್ವದಲ್ಲಿ ಸಾಂಗವಾಗಿ ಜರುಗಿತು. ನೂರಾರು ಜನರು ರಥ ಕಾಣಿಕೆ ಸಲ್ಲಿಸಿದರು. ಭಾನುವಾರ ಬೆಳಗ್ಗೆಯಿಂದ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸ್ವರ್ಣಲೇಪಿತ ಶಿಖರ ಕಲಶ ಪ್ರತಿಷ್ಠೆ, ಬ್ರಹ್ಮಕಲಶಾಭಿಷೇಕ ಮುಂತಾದವು ಜರುಗಿದವು. ರಥೋತ್ಸವದಲ್ಲಿ ದೇವಸ್ಥಾನದ ಮೊಕ್ತೇಸರ ಉಮೇಶ್ ಹೆಗಡೆ, ಪ್ರಧಾನ ಅರ್ಚಕ ಬಾಲಚಂದ್ರ ಭಟ್, ವೇದಮೂರ್ತಿ ಸುಬ್ರಹ್ಮಣ್ಯ ಉಪಾಧ್ಯಾಯ, ಗುರು ಉಪಾಧ್ಯಾಯ ಶ್ರೀಧರ್ ಭಟ್, ಹವ್ಯಕ ಮಂಡಲದ ಅಧ್ಯಕ್ಷ ಮೋಹನ್ ಹೆಗಡೆ, ಹೊನ್ನಾವರ ಮಂಡಲದ ಅಧ್ಯಕ್ಷ ಆರ್ಜಿ ಹೆಗಡೆ, ದೇವಿಮನೆ ಆಡಳಿತ ಸಮಿತಿ ಅಧ್ಯಕ್ಷ ಶಿವಾನಂದ್ ಹೆಬ್ಬಾರ್, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ವಿನಾಯಕ್ ಭಟ್ ಬೆಟ್ಕೂರು, ಭವತಾರಿಣಿ ವಲಯದ ಅಧ್ಯಕ್ಷ ವಿನಾಯಕ್ ಭಟ್ ತೆಕ್ನಗದ್ದೆ, ಪ್ರಮುಖರಾದ ಎಂಎಂ ಹೆಬ್ಬಾರ್, ನಾರಾಯಣ್ ಹೆಬ್ಬಾರ್ ಬೆಣಂದೂರು, ರಾಧಾಕೃಷ್ಣ ಬೆಂಗಳೂರು, ಶಿವಾನಂದ ಹೆಬ್ಬಾರ್, ಅನಂತ್ ಹೆಬ್ಬಾರ್, ಶ್ರೀನಿವಾಸ್ ಹೆಗಡೆ, ಪರಮೇಶ್ವರ್ ಭಟ್, ಶಂಕರ್ ಭಟ್ ಮುಂತಾದವರು ಉಪಸ್ಥಿತರಿದ್ದರು. ಮಧ್ಯಾಹ್ನ ಅನ್ನ ಸಂತರ್ಪಣೆ ನಡೆಯಿತು. ಸಂಜೆ ಶ್ರೀರಕ್ಷಾ ಹೆಬ್ಬಾರ್ ಇವರಿಂದ ನಡೆದ ತಬಲಾ ಸೋಲೋ, ಶಿರಸಿಯ ನಾಟ್ಯದೀಪ ಕಲ್ಚರಲ್ ತಂಡದಿಂದ ನಡೆದ ಭರತನಾಟ್ಯ, ಪಂಡಿತ್ ಗಣಪತಿ ಭಟ್ ಹಾಸನಗಿ ಇವರಿಂದ ಹಿಂದೂಸ್ತಾನಿ ಸಂಗೀತ ಹಾಗೂ ಸರಿಗಮಪ ಖ್ಯಾತಿಯ ಶ್ರೀಹರ್ಷ ತಂಡದವರ ಭಕ್ತಿಭಾವ ಸಂಗಮ ಪ್ರೇಕ್ಷಕರನ್ನ ಮನರಂಜಿಸಿತು.
ಸಾಕ್ಷಿ ಮನೆಯಂಗಳ ಕಾರ್ಯಕ್ರಮದಲ್ಲಿ ಪಿಆರ್ ನಾಯ್ಕರ ಮಕ್ಕಳ ಕವನ ಸಂಕಲನ ಪಾಟಿ ಚೀಲ ಕೃತಿ ಬಿಡುಗಡೆ.
ಮಕ್ಕಳ ಅಂತರಂಗದಲ್ಲಿ ಪ್ರೀತಿಯ ಬೀಜ ಬಿತ್ತುತ್ತಾ ಅಕ್ಷರ ಮೊಳೆಯುವಂತೆ ಮಾಡುವ ಶಿಕ್ಷಕರ ಕಾರ್ಯ ಶ್ಲಾಘನೀಯ. ಸಾಕ್ಷಿ ಶಿಕ್ಷಕರ ಬಳಗ ಮನೆಯಂಗಳದಲ್ಲಿ ಪುಸ್ತಕ ಬಿಡುಗಡೆ ಮಾಡುವುದರ ಮೂಲಕ ಶಿಕ್ಷಕರಲ್ಲಿ ಹೊಸ ಚೈತನ್ಯ ಮೂಡಿಸಿದೆ ಎಂದು ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಹೇಳಿದರು. ಇತ್ತೀಚೆಗೆ ಹಳದಿಪುರ ಚಂಡೇಶ್ವರದ ಶಿಕ್ಷಕ ಶಶಿಧರ್ ದೇವಾಡಿಗರವರ ಮನೆಯಂಗಳದಲ್ಲಿ ನಡೆದ ಸಾಕ್ಷಿ ಬಳಗದ ಮನೆಯಂಗಳದಲ್ಲಿ ಸಾಕ್ಷಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇಪ್ಪತ್ಮೂರನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ಸಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಪಾಲು ಬಹುದೊಡ್ಡದಿದೆ. ಪ್ರಾಥಮಿಕ ಶಾಲಾ ಶಿಕ್ಷಕರು ಮಾಡುವ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ಸಿನ ಒಂದು ಭಾಗವಾಗಿದೆ ಎಂದರು. ಶಿಕ್ಷಕ ಪಿಆರ್ ನಾಯ್ಕರ ಮಕ್ಕಳ ಕವನ ಸಂಕಲನ ಪಾಟಿ ಚೀಲ ಮಕ್ಕಳ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುವ ಕೃತಿಯಾಗಿದೆ ಎಂದರು.
ಶಕ್ತಿ ಇರ್ತದೋ ಅವರು ಶಿಕ್ಷಕರಾಗಿ. ನೀವೆಲ್ಲ ಅಂಥವರೇ ಇದ್ದೀರಿ. ನಿಮ್ಗೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಲದ ಇಪ್ಪತ್ತ್ ಮೂರನೇ ಸಾಹಿತ್ಯ ಸಮ್ಮೇಳನದ ಒಂದು ಅದ್ಧೂರಿಯಾದಂತಹ ಯಶಸ್ವಿ ಕಾರಣ ಇದ್ರೆ ಶಿಕ್ಷಕರು.
ಅದರ ಅಧ್ಯಕ್ಷರು ನನ್ನ ನಡುವೆನೇ ಇದ್ದಾರೆ. ಅವ್ರನ್ನ ಆಗ ಕಮಲ್ ಹಾಸನ್ ಅಂತಲೇ ಕರೀತಿದ್ರು. ಆ ಕಮಲ್ ಹಾಸನ್ನು ಚಂದ, ಇವರು ಚಂದನೇ. ನಮ್ಗೆ ನನಗೆ ಅವರು ನಾನು ಮಾಬ್ಲು ಅಂತಲೇ ಕರೆಯುವುದು ಅವರನ್ನು, ಎಂ ಜಿ ನಾಯ್ಕ್ ಅನ್ನೋದಿಲ್ಲ. ನನಗಷ್ಟು ಒಡನಾಡಿ. ನೀವೆಲ್ಲರೂ ಎಷ್ಟು ಒಳ್ಳೆ, ಬಹುಶಃ ನಿಮ್ಮ ಹಂಗೆ ಬಹುಶಃ ಮುಂದೆ ಇನ್ಯಾರು ನಂಗೆ ಸಮ್ಮೇಳನ ನೋಡಿದವ್ರು ಬಹಳ ಜನ, ಸರ್ ಈ ಹಿಂದೆ ಇಂಥ ಸಮ್ಮೇಳನ ಎಲ್ಲೂ ಆಗಿಲ್ಲ, ಇನ್ ಮುಂದೂ ಹಿಂಗೆ ಆಗ್ತದೋ ಇಲ್ವೋ ಅಂದಿದ್ರು. ಆದ್ರೆ ಆ ಒಂದು ಇದು ಇಲ್ಲಿಯ ಶಿಕ್ಷಕರಿಗೆ, ಇಲ್ಲಿಯ ರಾಜ್ಯ ಸರ್ಕಾರಿ ನೌಕರರಿಗೆ, ಆಮೇಲೆ ಹೊನ್ನಾವರದ ಪ್ರಜ್ಞಾವಂತ ನಾಗರಿಕರಿಗೆ, ಅಂಕೋಲಿಂದ ದೂರ ದೂರದಿಂದ ಓಡ್ ಬಂದಿರುವಂತ ನನ್ನ ಎಲ್ಲ ವಿದ್ಯಾರ್ಥಿಗಳಿಗೆ, ಇದೆಲ್ಲದಕ್ಕಿಂತ ಒಂದು ಕೋಳ್ಗಂಬ ಆಗಿ ನಿಂತಿರುವಂತ ನಮ್ಮ ರೋಹಿದಾಸ್ ನಾಯ್ಕರಿಗೆ, ಮನೆಯಲ್ಲಿ ಕೀಳ್ಗಂಬ ಇರ್ತದೆ, ಆಮೇಲೆ ಕೋಳ್ಗಂಬ ಅನ್ನೋದು ಒಂದು ಇರ್ತದೆ. ಅವರು ಇಡೀ ಸಾಹಿತ್ಯ ಈ ಉತ್ಸಾಹ ನೋಡಿ, ನಮ್ಮ ಸಿನಿಮಾದ ಹಾಡಿದೆ, ಇಪ್ಪ ಎಪ್ಪತ್ತರ ಯುವಕನ ನೋಡು, ಇಪ್ಪತ್ತರ ಮುದುಕನ ನೋಡು ಅಂತ. ಮನೆಯ ಮುಂದಿನ ಗಿಡದ ತುಂಬ ಅಂದದ ಹೂವಿತ್ತು, ಬಗೆ ಬಗೆ ಬಣ್ಣ ನೋಡಲು ಚಂದ, ಚಿಟ್ಟೆಯು ತುಂಬಿತ್ತು. ಹೂವನ್ನು ಮುತ್ತಿ ಮುತ್ತನು ಕೊಟ್ಟು ಮಕರಂದ ಹೀರಿತ್ತು, ಹಾರುತ ಹಾರುತ ಆಟವನಾಡಿ ಮುದವ ನೀಡಿತ್ತು. ದಿನ ದಿನ ಬರಲು ಚಿಟ್ಟೆಯ ದಂಡು ಮನೆಯ ಮಾಡಿತ್ತು, ಮೊಟ್ಟೆಯ ನಿಟ್ಟು ಮರಿಗಳ ಹೆತ್ತು ಸಂತಸ ಪಡುತ್ತಿತ್ತು. ಅಂದದ ಹೂವು ಎನ್ನುವ ಪಿ ಆರ್ ನಾಯ್ಕರ ಐವತ್ತನೆಯ ಕವನವನ್ನ ಈ ಪಾಟಿಚೀಲ ಸಂಕಲನ ಕವನವನ್ನು ಓದುವ ಮೂಲಕವಾಗಿ ನನ್ನ ಉದ್ಘಾಟನೆಗೆ ಹೊಂದಿದೆ. ಇಲ್ಲಿಯ ಉದ್ಘಾಟನೆ ಮಾಡಿದ್ದೇನೆ ನಾನು. ಕಾರಣ.
ಹಳದಿಪುರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿ ಕುಮಾರಿ ಪ್ರತೀಕ್ಷಾ ರವಿ ಮುಕ್ರಿ ಪಾಟಿಚೀಲ ಕೃತಿ ಬಿಡುಗಡೆ ಮಾಡಿ, ನನ್ನ ಬದುಕಿನ ಅಮೂಲ್ಯ ಕ್ಷಣ ಇದಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಪಾಟಿಚೀಲ ಓದುವುದರ ಮೂಲಕ ಸಾಹಿತ್ಯದ ಒಲವು ಮೂಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರ ಸಮನ್ವಯಾಧಿಕಾರಿ ಎಸ್ಎಂ ಹೆಗಡೆ ಮಾತನಾಡಿ, ತಾಲೂಕಿನಲ್ಲಿ ಹಲವು ಪ್ರತಿಭಾನ್ವಿತ ಶಿಕ್ಷಕರು ಇರುವುದರಿಂದಲೇ ನಮ್ಮ ತಾಲೂಕು ಜಿಲ್ಲೆಯಲ್ಲಿಯೇ ಶೈಕ್ಷಣಿಕವಾಗಿ ಮುಂದುವರೆದಿದೆ. ಶಿಕ್ಷಕರಿಗೆ ಉತ್ತೇಜಿಸುವ ಚಟುವಟಿಕೆ ಮನೆಯಂಗಳದಲ್ಲಿ ಸಾಕ್ಷಿ ಕಾರ್ಯಕ್ರಮದ ಮೂಲಕ ಅನಾವರಣಗೊಳ್ಳುತ್ತಿರುವುದು ಮಾದರಿಯಾದ ಕಾರ್ಯಕ್ರಮ ಎಂದರು. ಸಾಕ್ಷಿ ಶಿಕ್ಷಕರ ಬಳಗವು ಶೈಕ್ಷಣಿಕ ವಿಚಾರಗಳಿಗೆ ಸದಾ ತೆರೆದುಕೊಂಡು ಮಕ್ಕಳ ಕಲಿಕೆಗೆ ಪೂರಕವಾದ ಚಟುವಟಿಕೆ ರೂಪಿಸುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಪಾಟಿಚೀಲ ಕವನವನ್ನ ಸುಂದರವಾಗಿ ಹಾಡಿ ಕೃತಿಕಾರ ಪಿಆರ್ ನಾಯ್ಕರಿಗೆ ಇಲಾಖೆ ಪರವಾಗಿ ಅಭಿನಂದಿಸಿದರು. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ ರೋಹಿದಾಸ್ ನಾಯ್ಕ್ ಮಾತನಾಡಿ, ಸಾಕ್ಷಿ ಶಿಕ್ಷಕರ ಬಳಗವು ತನ್ನ ಬಳಗದಲ್ಲಿರುವ ಶಿಕ್ಷಕ ಪಿಆರ್ ನಾಯ್ಕರ ಮಕ್ಕಳ ಕವನ ಸಂಕಲನ ಬಿಡುಗಡೆಗೊಳಿಸಿ ಇಡೀ ಶಿಕ್ಷಕ ಸಮುದಾಯಕ್ಕೆ ಮಾದರಿಯಾದ ಕಾರ್ಯಕ್ರಮ ಇದಾಗಿದೆ ಎಂದರು. ಪ್ರಾಥಮಿಕ ಶಾಲಾ ಶಿಕ್ಷಕರು ಹಲವು ಒತ್ತಡಗಳ ಮಧ್ಯೆಯೂ ಯಾವುದೇ ಕಾರ್ಯಕ್ರಮ ಸಂಘಟಿಸಿದರೂ ಅದು ಯಶಸ್ಸುಗೊಳಿಸಲು ಸಾಧ್ಯ ಎಂದರು. ಸಾಕ್ಷಿ ಕಾರ್ಯಕ್ರಮ ಇಡೀ ಜಿಲ್ಲೆಗೆ ಮಾದರಿಯಾಗಿ ಶಿಕ್ಷಕರ ನಡುವೆ ಶಾಶ್ವತವಾಗಿ ಇಂಥ ರಚನಾತ್ಮಕ ಕಾರ್ಯಕ್ರಮಗಳು ನಡೆಯಲಿ ಎಂದರು.
ಅತಿಯಾದ ಪ್ರೀತಿ ಜಾಗ ನಮ್ದಿದು. ನಮ್ಮ ಅಜ್ಜಿ ಮನೆ ಇದು. ಈ ಮನೆ ಹಿಂದೆ ಇವರು ದೇವಾಡಿಗರು ಈಗ ಮನೆ ತಗೊಂಡಿದ್ದಾರೆ. ಆದ್ರೆ ಇದು ನಮ್ಮ ಮಾಜಿ M L A minister R N ನಾಯ್ಕರ ಮನೆ ಇದು. ಆರ್ ಎನ್ ನಾಯ್ಕರ್ ನಾವೆಲ್ಲ ಬಾಲ್ಯ ಸ್ನೇಹ, ಬಾಲ್ಯದಲ್ಲಿ ಒಟ್ಟಿಗೆ ಬೆಳೆದಂಥವ್ರು. ಸಾಧಾರಣ ಹದಿನೇಳು ಹದಿನೆಂಟು ಜನ ಮಕ್ಕಳು, ಚಿಕ್ಕ ಮಕ್ಕಳು ನಾವು ಈ ವಾತಾವರಣದಲ್ಲಿ ಬೆಳೆದಂತ ಮಕ್ಕಳು. ಇಲ್ಲಿ ನೇರಳೆ ಮರಗಳು, ಇಲ್ಲಿ ತೋಟ ಇರಲಿಲ್ಲ, ಬರೀ ಮಾವಿನ ಗಿಡಗಳು. ಹೀಗೆ ಈ ವಾತಾವರಣದಲ್ಲಿ ಈ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ನನ್ನ ಬಾಲ್ಯ ಜೀವನ ನಿಮಗೆ ಗೊತ್ತಿರ್ಬೋದು. ನಮ್ಮ ಬಾಲ್ಯ ಜೀವನ ಹೇಗಿರುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೋದು. ಫಂಕ್ಷನ್ ಇದ್ರೆ ಬರ್ತೇನೆ ಹೌದಾ? ಹಾಗೆ ನನ್ನ ತಂದೆ ಸರ್ಕಾರಿ ನೌಕರಲ್ಲಿ ಇದ್ದಿದ್ರಿಂದ ನಾವು ಬೇರೆ ಊರಲ್ಲಿ ಇರ್ತಿದ್ವಿ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಸಾಕ್ಷಿ ಶಿಕ್ಷಕರ ಬದುಕಿನ ಅಂತರಂಗದ ಕನ್ನಡಿ ಇದ್ದಂತೆ, ಅದು ಬೆಳಗಿದರೆ ಜಗತ್ತು ಬೆಳಗಿದಂತೆ ಎಂದು ಮಾರ್ಮಿಕವಾಗಿ ಮಾತನಾಡಿ, ಪಾಟಿ ಚೀಲ ವಿದ್ಯಾರ್ಥಿ ಜೀವನದ ಬದುಕಿನ ಭಾಗವಾಗಿದೆ ಎಂದರು. ಸಾಹಿತಿ ಪುಟ್ಟು ಕುಲಕರ್ಣಿ, ಕುಮಟಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ರವೀಂದ್ರ ಭಟ್ ಸೂರಿ, ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಗೌರವಾಧ್ಯಕ್ಷ ಸುಧೀಶ್ ನಾಯ್ಕ್, ತಾಲೂಕು ಸಾಹಿತ್ಯ ಪರಿಷತ್ತು ಘಟಕದ ಅಧ್ಯಕ್ಷ ಎಸ್ಎಚ್ ಗೌಡ, ಹಳದಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್ ಸಂದರ್ಭೋಚಿತವಾಗಿ ಮಾತನಾಡಿದರು. ಕವಿಯತ್ರಿ ಮಾದೇವಿ ಗೌಡ ಕೃತಿ ಪರಿಚಯಿಸಿದರು. ಶಿಕ್ಷಕ ಸಂಘದ ಉಪಾಧ್ಯಕ್ಷೆ ಲಕ್ಷ್ಮೀ ಎಚ್ ಪಾಟಿಚೀಲ ಕವನ ಸಂಕಲನದ ಕವಿತೆಯನ್ನ ರಾಗವಾಗಿ ಸಂಯೋಜಿಸಿ ಹಾಡಿದ್ರು.
ಕೋಟಿ ನಮನ ಸಲ್ಲಿಸಿ ಹಾಡಿ ಕುಣಿಯಲೇ, ಮಕ್ಕಳನ್ನು ಹೆತ್ತು ಹೊತ್ತು ಸಾಕಿ ಸಲುಹಿದೆ, ಕಣ್ಣಿನಲ್ಲಿ ಕಣ್ಣನಿಟ್ಟು ಜೋಕೆ ಮಾಡಿದೆ, ಸ್ವಾರ್ಥವಿರದ ಸೇವೆ ಮಾಡಿ ಬದುಕು ಕಲಿಸಿದೆ, ನಿದ್ದೆ ಇಲ್ಲದೆ ನಿತ್ಯ ದುಡಿದು ತುತ್ತು ನೀಡಿದೆ. ಇದು ಒಂದು ರೀತಿ ಅರ್ಧ ಮಾತ್ರ ಓದ್ದೆ ನಾನು.
ಪ್ರಾರಂಭದಲ್ಲಿ ಶಿಕ್ಷಕ ಶಶಿಧರ್ ದೇವಾಡಿಗ ಸ್ವಾಗತಿಸಿದ್ರೆ ನಿವೃತ್ತ ಶಿಕ್ಷಕ ರಾಮಗೌಡ ವಂದಿಸಿದ್ರು. ಶಿಕ್ಷಕಿ ಶಶಿಕಲಾ ನಾಯ್ಕ್ ಮತ್ತು ಉಷಾ ಶೆಟ್ಟಿ ನಿರೂಪಿಸಿದ್ರು. ಸಭೆಯಲ್ಲಿ ಕೃತಿಕಾರ ಪಿಆರ್ ನಾಯ್ಕ್, ಸಾಕ್ಷಿ ಬಳಗದ ಸಂಚಾಲಕ ಜನಾರ್ದನ್ ಹರ್ನೀರು, ಪ್ರೊಫೆಸರ್ ಪ್ರಮೋದ್ ನಾಯ್ಕ್, ಪ್ರೌಢಶಾಲಾ ಮುಖ್ಯಾಧ್ಯಾಪಕಿ ಮಮತಾ ನಾಯ್ಕ್, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ವಿಜಿ ನಾಯ್ಕ್, ಶಿಕ್ಷಕ ಸಂಘದ ಉಪಾಧ್ಯಕ್ಷ ಸುರೇಶ್ ನಾಯ್ಕ್, ಪ್ರತಿಮಾ ಹೆಗ್ಡೆ, ಸುಬ್ರಾಯ್ ಶಾನ್ಬಾಗ್, ಕವಿ ನಾಗಪ್ಪಗೌಡ, ಸಿಆರ್ಪಿ ನಾಸಿರ್ ಖಾನ್, ಲುವೆಜಿಲ್ ಪಿಂಟೋ, ಎಂಜಿ ಮೊಗೇರಾ, ನಾಗರತ್ನ ದೇವಾಡಿಗ, ಶ್ರೀಮತಿ ನಾಯ್ಕ್, ಶೇಖರ್ ನಾಯ್ಕ್, ಗಣೇಶ್ ಹಳದಿಪುರ, ಎಂಆರ್ ಭಟ್, ಪದ್ಮಾವತಿ ನಾಯ್ಕ್, ರತ್ನಾಕರ್ ದೇಶ್ ಭಂಡಾರಿ, ಸುಭಾಷ್ ನಾಯ್ಕ್, ಬಿಎನ್ ಹೆಗಡೆ, ನಾಗರಾಜ್ ಪಟ್ಗಾರ್, ಸತೀಶ್ ನಾಯ್ಕ್, ಅರುಣಾ ನಾಯ್ಕ್, ನಸೀಮಾ ಬಾನು, ಗೀತಾ ಹೊಸೂರ, ಅಮಿತಾ ನಾಯ್ಕ್, ಸಂಗೀತಾ ದೇಶ್ ಭಂಡಾರಿ, ಕೃಷ್ಣ ಅಂಬಿಗ, ಪದ್ಮಾವತಿ ನಾಯ್ಕ್, ದಿನಕರ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಈಗ ಒಂದು ಚಿಕ್ಕ ವಿರಾಮ. ವಿರಾಮದ ನಂತರ ಭಾವನಾ ವಾರ್ತೆ ಮುಂದುವರಿಯುತ್ತದೆ.
Anfal hyper market, Navayat colony, Bhatkal. ಉತ್ತರ ಕನ್ನಡದ ಅತಿ ದೊಡ್ಡ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ದಿನಸಿ ಸಾಮಗ್ರಿಗಳು, ಗೃಹೋಪಯೋಗಿ ವಸ್ತುಗಳಾದ ಸ್ಟೀಲ್ ಪಾತ್ರೆಗಳು, ಕುಕ್ಕರ್, ಮ್ಯಾಟ್, ಎಲೆಕ್ಟ್ರಾನಿಕ್ ಸಾಮಗ್ರಿ ಅಲ್ಲದೆ ಚಪ್ಪಲಿಗಳು, ಮಕ್ಕಳ ಆಟಿಕೆ ಸಾಮಗ್ರಿಗಳು, ಸ್ಟೇಷನರಿ, ಬೇಕರಿ ತಿಂಡಿ ತಿನಿಸುಗಳು ದೊರೆಯುತ್ತದೆ. ನಮ್ಮಲ್ಲಿ ಅನೇಕ ಸಾಮಗ್ರಿಗಳನ್ನು ಎಂಆರ್ಪಿ ದರಕ್ಕಿಂತ ಕಡಿಮೆ ದರದಲ್ಲಿ ನೀಡಲಾಗುವುದು. ಪ್ರತಿ ವಾರ ವಿವಿಧ ವಸ್ತುಗಳ ಮೇಲೆ ರಿಯಾಯಿತಿ ನೀಡಲಾಗುವುದು. ಅಲ್ಲದೆ ನಮ್ಮಲ್ಲಿ ತಾಜಾ ತರಕಾರಿ ಮತ್ತು ಹಣ್ಣುಗಳು ಪ್ರತಿದಿನ ಲಭ್ಯವಿದೆ. ಬನ್ನಿ, ನಿಮಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಒಂದೇ ಸೂರಿನಡಿ ಪಡೆಯಿರಿ. Anfal hyper market, Navayat colony, Bhatkal. Anfal hyper market, Navayat colony, Bhatkal. ನಮ್ಮಲ್ಲಿ ಕೆಲಸ ಮಾಡಲು ಹುಡುಗಿಯರು ಬೇಕಾಗಿದ್ದಾರೆ. ಉತ್ತಮ ಸಂಬಳ, ಊಟ, ವಸತಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ನಾಲ್ಕು ಒಂಬತ್ತು ಒಂಬತ್ತು.
Nadeem jewellers, Aisha plaza, Bhatkal. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಹಕರ ಪ್ರಶಂಸೆಗೆ ಪಾತ್ರವಾದ ನದೀಂ ಜುವೆಲ್ಲರ್ಸ್ ಬೆಳ್ಳಿ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಗ್ರಾಹಕರಿಗೆ ಬಹುಮಾನ ಯೋಜನೆಯನ್ನು ಘೋಷಿಸಿ ಗ್ರಾಹಕರಿಂದ ಪ್ರಶಂಸೆ ಪಡೆದಿದೆ. ನಮ್ಮಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನದ ಆಭರಣಗಳು ವಿವಿಧ ರೀತಿಯ ಹೊಚ್ಚ ಹೊಸ ಡಿಸೈನ್ನಲ್ಲಿ ದೊರೆಯುತ್ತದೆ. ಬನ್ನಿ, ನಿಮಗಿಷ್ಟವಾದ ಆಭರಣ ಖರೀದಿಸಿ, ಧರಿಸಿ, ಸಂಭ್ರಮಿಸಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ.
ಶ್ರೀ ರಾಘವೇಂದ್ರ ಜ್ಯೋತಿಷ್ಯಾಲಯ, ಪಂಡಿತ್ ಪಿ ಆರ್ ಶಾಸ್ತ್ರಿ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ಗುರು ದೀಕ್ಷೆಯನ್ನು ಪಡೆದು ಕೇರಳದ ಸರ್ವಶಕ್ತಿಯನ್ನು ಸಿದ್ಧಿಪಡಿಸಿಕೊಂಡ ಏಕೈಕ ವಂಶಪಾರಂಪರ್ಯ ಜ್ಯೋತಿಷ್ಯರು ಇವರು. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಜಾತಕ, ಕುಂಡಲಿ ನೋಡಿ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಸತಿಪತಿ ಕಲಹ, ಅನಾರೋಗ್ಯ, ಹಣಕಾಸು, ಕುಟುಂಬ ಸಮಸ್ಯೆ, ಶತ್ರುಕಾಟ ಇನ್ನಿತರೆ ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಂಗಲ್ಯ ದೋಷ, ಧನವಶ, ದೃಷ್ಟಿದೋಷ, ದುಷ್ಟಶಕ್ತಿ ಉಚ್ಚಾಟನೆ, ಮಾಟ ಮಂತ್ರ ಸಮಸ್ಯೆಗಳಿಗೆ ಶೀಘ್ರದಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ಕಾಯಂ ವಿಳಾಸ: ತಾಲೂಕ್ ಪಂಚಾಯತ್ ಸಂಕೀರ್ಣ, ಶಾಪ್ ನಂಬರ್ ಹತ್ತು, ನ್ಯೂ ಇಂಗ್ಲಿಷ್ ಸ್ಕೂಲ್ ರಸ್ತೆ, ಎಸ್ಬಿಐ ಬಜಾರ್ ಬ್ಯಾಂಕ್ ಪಕ್ಕದಲ್ಲಿ, ಭಟ್ಕಳ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಒಂಬತ್ತು ಎರಡು ಎರಡು ಆರು ಏಳು.
Golden Jewellers Bhatkal, pioneer in purity and perfection.
ವೈವಿಧ್ಯಮಯ ವಿನ್ಯಾಸದ ಮಹಿಳೆಯರ ಸೌಂದರ್ಯಕ್ಕೆ ಸೊಬಗನ್ನು ನೀಡುವ ಅತ್ಯಾಧುನಿಕ ಮಾದರಿಯ ಬಿಐಎಸ್ ಹಾಲ್ಮಾರ್ಕ್ ಚಿನ್ನಾಭರಣಗಳು ಇದೀಗ ಗೋಲ್ಡನ್ ಜುವೆಲ್ಲರ್ಸ್ನಲ್ಲಿ ಲಭ್ಯ. ಚಿನ್ನಾಭರಣಗಳಿಗಾಗಿ ಕೂಡಲೇ ಸಂಪರ್ಕಿಸಿ Golden Jewellers, Bhatkal, pioneer in purity and perfection, Ayesha Plaza, main road, Bhatkal. Contact nine one one eight double six. ವಿರಾಮದ ನಂತರ ಮತ್ತೆ ಭಾವನಾ ವಾರ್ತೆಗೆ ಸ್ವಾಗತ. ನಾಡಿನ ಹಿರಿಯ ಸಾಹಿತಿ, ಕವಿ ಅಂಕೋಲೆಯ ವಿಷ್ಣು ನಾಯ್ಕ್ ನಿಧನ.
ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲೆಯ ಅಂಬಾರಕೊಡ್ಲದ ನಿರಕ್ಷರಿ ಬುಧವಂತಿ ಮತ್ತು ನಾಗಪ್ಪ ನಾಯ್ಕ್ ದಂಪತಿಯ ಮಗನಾಗಿ ಹುಟ್ಟಿ ಅಕ್ಷರ ಪ್ರಪಂಚದಲ್ಲಿ ಮಿಂಚಿ ಮರೆಯಾದರು. ವಿಷ್ಣು ನಾಯ್ಕ್ ಅವರು ಎಂಎ ಪದವೀಧರರಾಗಿದ್ದು ದಿನಕರ ದೇಸಾಯಿ ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದು, ನಿವೃತ್ತಿಯ ನಂತರದಲ್ಲಿ ಕೆನರಾ ವೆಲ್ಫೇರ್ ಟ್ರಸ್ಟ್ನ ಟ್ರಸ್ಟಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕಾವ್ಯ, ನಾಟಕ, ಕಲೆ, ಕಾದಂಬರಿ, ಜಾನಪದ, ವಿಮರ್ಶೆ, ಶಿಕ್ಷಣ, ಪತ್ರಿಕೋದ್ಯಮ, ರಂಗಭೂಮಿ, ಚಳುವಳಿ, ಪ್ರಕಾಶನ ಹೀಗೆ ಅವರು ಮನುಷ್ಯತ್ವ ಸಾರಬಹುದಾದ ಸಾಹಿತ್ಯಕ್ಕೆ ಪೂರಕವಾದ ಎಲ್ಲ ಅವಕಾಶವನ್ನ ಬಳಸಿಕೊಂಡರು. ವಿಷ್ಣು ಅವರ ಪತ್ನಿ ಕವಿತಾ ನಾಯ್ಕ್ ಐದು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಇವರಿಗೆ ಈರ್ವರು ಪುತ್ರಿಯರು, ಅಳಿಯಂದಿರು, ಸಹೋದರರು ಇದ್ದಾರೆ. ಅಂತ್ಯಕ್ರಿಯೆಯನ್ನ ರವಿವಾರ ಮುಂಜಾನೆ ವಿಷ್ಣು ನಾಯ್ಕ್ ಅವರ ಹುಟ್ಟೂರು ಅಂಬಾರಕೊಡ್ಲದಲ್ಲಿ ನೆರವೇರಿಸಲಾಯಿತು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ಆಗಿದ್ದ ಇವರು ಶೈಕ್ಷಣಿಕವಾಗಿ, ಸಾಹಿತ್ಯಿಕವಾಗಿ ಪ್ರಗತಿಪರ ಬರಹ, ಚಿಂತನಶೀಲ ಮಾತು, ಜೀವನ ಪ್ರೀತಿಯ ಕಾವ್ಯ, ಶಿಸ್ತಿನ ಸಂಘಟನೆ, ಸರಳತೆಯ ಬದುಕಿನ ಮೂಲಕ ನಾಡಿನಾದ್ಯಂತ ಚಿರಪರಿಚಿತರಾಗಿದ್ದ ವಿಷ್ಣು ನಾಯ್ಕರು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯಾಗಿದ್ದರು.
ಕಾರ್ಕಳ ತಾಲೂಕು ಗುಡ್ಡೆ ಪರಪು, ಗುಡ್ಡೆ ಕುಕ್ಕಂದೂರು, ಗುತ್ತು ಕರೆಯ ಬೊಬ್ಬರ್ಯ, ಪಿಲಿಚಂಡಿ, ಗುಳಿಗ ಹಾಗೂ ನೀಚ ದೈವಗಳ ವರ್ಷಪ್ರತಿ ನಡೆಯುವ ನೇಮೋತ್ಸವ ವಿಜೃಂಭಣೆಯಿಂದ ನಡೆಯಿತು.
ಕಾರ್ಕಳ ತಾಲೂಕು ಗುಡ್ಡೆ ಪರಪು, ಗುಡ್ಡೆ ಕುಕ್ಕಂದೂರು, ಗುತ್ತುಕೆರೆಯ ಬೊಬ್ಬರ್ಯ, ಪಿಲಿಚಂಡಿ, ಗುಳಿಗ ಹಾಗೂ ನೀಚ ದೈವಗಳ ವರ್ಷಪ್ರತಿ ನಡೆಯುವ ನೇಮೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ದೈವಗಳ ನೇಮೋತ್ಸವ ನಡೆದು ಬಂದಿದೆ. ಹಿಂದಿನ ಕಾಲದಲ್ಲಿ ರಾತ್ರಿ ದೊಂದಿಯ ಬೆಳಕಿನಲ್ಲಿ ದೈವಗಳ ಕೋಲ ನಡೆಯುತ್ತಿತ್ತು. ನಂತರದ ದಿನಗಳಲ್ಲಿ ಗ್ಯಾಸ್ ಲೈಟಿನಲ್ಲಿ ಕೋಲ ನಡೆದು ಬಂತು. ಇತ್ತೀಚಿನ ದಿನಗಳಲ್ಲಿ ವಿದ್ಯುತ್ ದೀಪಗಳಿಂದ ಕೋಲ ನಡೆದುಕೊಂಡು ಬಂದಿದೆ. ಕುಕ್ಕುಂದೂರು ಗುತ್ತುಕೆರೆಯ ಹಾಗೂ ಕುಕ್ಕುಂದೂರು ಗ್ರಾಮದ ಹತ್ತು ಸಮಸ್ತರ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಬರುವ ವರ್ಷ ಗ್ರಾಮಸ್ಥರ ಸಹಕಾರದಿಂದ ಜೀರ್ಣೋದ್ಧಾರ ನಡೆಸುವ ಅಭಿಪ್ರಾಯ ಇದೆ ಎಂದು ಗುಣಪಾಲ್ ನಾರಾಯಣ ಶೆಟ್ಟಿ ಪಡುಮನೆ ಮಾಧ್ಯಮಕ್ಕೆ ವಿವರ ನೀಡಿದರು. ಈ ಸಂದರ್ಭದಲ್ಲಿ ವಸಂತರಾಜ್ ಜೈನ್ ಗುತ್ತುಮನೆ, ರವೀಂದ್ರ ನಾರಾಯಣ್ ಶೆಟ್ಟಿ ಪಡುಮನೆ, ವಿಶ್ವನಾಥ್ ಶೆಟ್ಟಿ ದುಗ್ಗನಬೆಟ್ಟು, ರಘುರಾಮ ಶೆಟ್ಟಿ ಬೆಲ್ಲೊಟ್ಟು ಗುತ್ತು, ಕುಕ್ಕಂದೂರು ಗ್ರಾಮದ ಹತ್ತು ಜನ ಸಮಸ್ತರು ಸೇರಿದ್ದರು.
ಒಂಜಿ ಗ್ಯಾಸ್ ಲೈಟೆಡ್ ದುಂಬು ದೊಂದಿಡ ಒಂದಿತ್ತನ್ಗೆ ಐದು ಬೊಕ್ಕ ಮೂಲು ಗ್ಯಾಸ್ ಲೈಟೆಡ್ ಕೋಲ ಉಂಟು. ಗ್ಯಾಸ್ ಲೈಟೆಡ್ ಪುಣ್ಣಮೆ ದಿನ ತನ್ನಿ ಒಂದಿತ್ತು ಲೈಟ್ದ ಅಭಾವ ಇತ್ತಿನದೋಸ್ಕರ ಅಂಚೆ ಮಲ್ತೊಂದು ಬತ್ತಿದ್ದು. ಕಾಲಕ್ರಮೇಣ ನಮ್ಮ ಲೈಟ್ದ ವ್ಯವಸ್ಥೆಗೆ ಬೈದ ನಟೆ ಅದ್ದೂರಿ ಆಪುಣಿತ್ತೆ. ನಟೆ ನಮ್ಮ ಜವಣೇರು ಊರ್ದಗುಲು ಬೊಕ್ಕ ನಮ್ಮ ಪರಪು ಗುಡ್ಡೆ ತಾಲೂಕು ಗುಡ್ಡೆ ಅಂಚೆ ಮಾತೆರ್ಲ ಸಹಾಯ ಮಾತೆರ್ನ ಸಹಾಯ ಆಗ್ತೊಡ್ದು ಇತ್ತ ಬಾರಿ ವಿಜೃಂಭಣೆ ವರ್ಷ ವರ್ಷ ಕೋಲ ನಡಪಡು. ಬೊಕ್ಕ ನಮ್ಮ ದೈವ ಬೊಬ್ಬರಿ, ಬೊಬ್ಬರಿಯ ಮೂಲ ಬೇಲೊಟ್ಟು, ಬೇಲೊಟ್ಟು ಮೂಲ ಹೊಡೆದು ಇಡೆ ಬೈದಿನಿ. ಬೊಕ್ಕ ಐತೊಟ್ಟು ಪಿಲ್ಚಂಡಿ, ಪಿಲ್ಚಂಡಿ ಬಂಡ ನಮ್ಮ ಗ್ರಾಮ ದೇವರ ಒಂಜಿ ಶಕ್ತಿ ಅವು. ಅವು ಪಿಲ್ಚಂಡಿ ನಡೆ ಮಾತಗಡೆ ಇಟ್ಟಪ್ಪುಂಡು, ಮಾತಗಡ್ಲ ಕಟ್ಟಂಡು, ಮಾತಗಡೆ ದೇವಸ್ಥಾನ ಉಂಟು ಕುಕ್ಕುಂದೂರು ಕೆಲವು ಕಡೆ ಪಿಲ್ಚಂಡಿ ದೇವಸ್ಥಾನ. ಬೊಕ್ಕ ಮೂಜೆ ನೀಚೆ ನೀಚೆ ಎಂಕಲ ಮುಲ್ಕೊಟ್ಟು ಗುತ್ತುಡ್ದು ಬೈದು ಮುಲ್ಕೊಟ್ಟು ಇಡೆ ಬೈದಿನಿ. ಒಬ್ರು ಗುಳಿಗ ನೋಟ ಬೊಬ್ಬರಿ ಇಪ್ಪುಡಿ ಮೂಲೆಂಗ್ಲು ಬೊಬ್ಬರಿಯೇ ಮೇನ್ ಒಂದು ಉಂಡು ಎಂಕಲ್ನ ಲೆಕ್ಕಾಚಾರ. ಬೊಬ್ಬರಿಯ ಎಂಕಲ್ನ ಪಪ್ಪನ ಪೂರ ಪನ್ನಾಗ ಬೊಬ್ಬರಿಯ ಕೋಲ ಅಂದೇ ಪನ್ಪಿನಿ. ಐದು ಒಕೆತ ಗುಳಿಗನ ಒಟ್ಟು ಉಂಡು. ಗುಳಿಗೆ ಬಂಡ ಒಂದು ಗುರುದೊಟ್ಟದ ಗುಳಿಗೆ, ಗುರುದೊಟ್ಟು ಅಂಜಿ ಪಡ್ಡಾಯಿ ಅಂಜಿ ಅಂಚಿದ ಗುರುದೊಟ್ಟು ಗುಳಿಗೆ ಎಂದು ಪುದರ್ನೆ. ಗೊತ್ತೆ ಗುಳಿಗನ ಕೋಲ ಬಾರಿ ವಿಜೃಂಭಣೆ ಆಪುಂಡು. ಅವು ಒಂಜಿ ಕೋಲ ಸ್ಟಾರ್ಟ್ ಅನ್ನ ಪದಿನಾರು ಗಂಟೆ ಆಪುಂಡು. ಐದು ತುಂಬಿತ ಒಂಬರೆ ಪತ್ತು ಗಂಟೆಗೆ ಅಂಕಲು ಬೊಬ್ಬರಿಯ ನೀಚ ಪಿಲ್ಚಂಡಿನ ಕೋಲ ಶುರು ಆಪುಂಡು. ಐದು ಬೊಕ್ಕ ಅಗಲ್ನ ಒಂಜಿ ನರ್ತನ ಆಯಿ ಬೊಕ್ಕ ಪದಿನಾರು ಗಂಟೆ ಪೊರ್ತುಗು ಗುಳಿಗ ಅಬ್ಬರದ ಗುಳಿಗನ ಪ್ರವೇಶ ಆಪುಂಡು. ಗುಳಿಗನ ಗಗ್ಗರ ದಿಕ್ಕಿನ ಗಗ್ಗರ ಸೇವೆ ಆಪುಂಡು. ಅಂಚೆ ಮಾತೆಲ್ಲ ಮಾತೆಲ್ಲ ಸಹಕಾರ ಎಂಕುಲು ಒಂಜಿ ದುಂಬು ಕೊರೊಂದುಲ್ಲ. ಒಂದು ಎಂಕಲದಲ್ಲ ಒರಿಯಿರ್ವೇರ್ನತ್ತು ನಮ್ಮ ಜಾಗೃತನೆಲ್ಲ ನೆಕ್ಕು ಪೂರ ಗುತ್ತಕರೆ ಕುಂದೂರದ ಗುತ್ತಕರೆ ತಗು ಪೂರ ಸಹಕಾರ ಮಲ್ಪೇರು. ಮತ್ತೆ ವಿಜೃಂಭಣೆ ನಡಪುಂಡು. ಒಂಜಿ ಒಂಜಿ ಸಾವಿರ ಒಂಜರ ಸಾವಿರ ಜನ ಮಟ್ಟ ಆಪುಂಡು ಎಂಕಲಿಗೆ ಮೂಲು. ಬೊಕ್ಕ ಗುಳಿಗೆ ಇಡೆಗೆ ದಾಯ ಬತ್ತಿ ಪಂಡ ಗುಳಿಗೆ ತಾಲೂಕುಡು ನ್ಯಾಯ ಕೇಂದ್ರ ಬೈದಿನ ಗುಳಿಗೆ ಗುಳಿಗೆ ತಾಲೂಕುಡು ನ್ಯಾಯ ಕೇಂದ್ರ ಬೈದಿನಿ ಎಂಕೊಂಜಿ ಸ್ಥಾನ ಬೋರ್ಡು ಬಂದು ಮೂಲೆ ಉಂತುದೆ ಎಂಕಲ ಪರಪುಡು ಬತ್ತದು ಗುಳಿಗೆ ಉಂತಿಯೇ. ಆ ಗುಳಿಗನ ಆಶೀರ್ವಾದ ಎಂಕಲಿಗೆ ಮಾತೇ ನಾಲು ದೈವನಲ್ಲ ಆಶೀರ್ವಾದ ಎಂಕಲಿಗೆ ಏಪಲಪ್ಪುಡು. ಎಂಕುಲು ಇತ್ತೈತು ವರ್ಷ ವರ್ಷ ವಿಜೃಂಭಣೆ ಮತ್ತು ಧನ ಸಹಾಯ ಮಾತೆಲ್ಲ ಕೊಡ್ತೀರಿ. ಮಾತ ಧನ ಸಹಾಯ ಕೊಡ್ತಿನಗಳೆಲ್ಲ ಕೊಡೋರ ಅಭಿಮಾನಡು ಆಗಲೇ ಮಾತ ಧನ್ಯವಾದ ಪನೊಂದು ಎಂಕಲ್ನ ಈ ದೈವ ಇತ್ತೆ ಮಸ್ತ್ ಪುದರುಂಡು. ಮಸ್ತ್ ಪುದರ್ ಪಂಡ ಮಸ್ತ್ ದೂರ ದೂರ ಪೂರ ಬರ್ರೆ ಶುರು ಮಲ್ತಿರ್ಬೇಕು. ಇತ್ತೆ ಎಂಕುಲಂತೆ ಲೈವ್ ಮಲ್ತ್ ತೋಜ ಒಂದುಲ್ಲ ಮಾತೆಲ್ಲ ಅಂತೆ ಪರವಡಿತ್ತಿನಗಲೆ ಬರ್ರೆ ಮಾತ ಬಂಗ ಹಾಕೊಂಡು. ಇಂಚ ಎಂಕಲ್ನ ಈ ಕ್ಷೇತ್ರ ಪರಪದ ಗುತ್ತ ಕರಟಿತ್ತಿನ ಈ ಕ್ಷೇತ್ರ ನನಾತ ಅಭಿವೃದ್ಧಿ ಆವಡು ಬಂದು ನನ್ನ ಪ್ರತಿ ವರ್ಷಕ್ಕೂ ಒಂದು ಜೀರ್ಣೋದ್ಧಾರ ಆಪಿನಟ್ಲ ಉಂಡು. ಎಂಕುಲು ಕಮ್ಮಿ ಒಂಜಿ ಪತ್ತು ಪದಿನಾರು ಲಕ್ಷದ ಎಸ್ಟಿಮೇಟ್ ಪಾಡ್ದು ಒಂಜಿ ಒಂದು ಮಲ್ಪಿನಟ್ಟುಲ್ಲ.
ನಮ್ಮ ಈ ಪರಪು ಗುತ್ತಕರೆಯ ಬೊಬ್ಬರ್ಯ, ಪಿಲ್ಚಂಡಿ, ನೀಚ ಮತ್ತು ಗುಳಿಗ ದೈವದ ನೇಮೋತ್ಸವ ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೀತಾ ಉಂಟು. ಮೊದಲು ಇಲ್ಲಿ ಮೇಲೆ ಇದರ ಮೇಲೆ ಇವರು ನಮ್ಮ ವಿಶ್ವನಾಥ್ ಶೆಟ್ಟರ್ ಅಂತ, ಇವರ ಅಣ್ಣ ಮಾಬಲ್ ಶೆಟ್ಟರ್ ಅಂತ ಮಾಡ್ತಾ ಇದ್ರು. ಅದು ಕಾಲಕ್ರಮೇಣ ನಮ್ಮ ತಂದೆಯವರಾದಂಥ ನಾರಾಯಣ್ ಶೆಟ್ಟರು, ದಿವಂಗತ ನಾರಾಯಣ್ ಶೆಟ್ಟರು ಇಲ್ಲಿ ತಂದು ಒಂದು ಐವತ್ತು ವರ್ಷ ಆಯಿತು. ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಉಂಟು. ಮೊದಲು ಮಾಡುವಾಗ ಸ್ವಲ್ಪ ಗ್ಯಾಸ್ ಲೈಟ್ ಅದೆಲ್ಲ ಇರ್ತಿತ್ತು, ಈಗ ಸ್ವಲ್ಪ ಲೈಟ್ನೆಲ್ಲ ಇದು ತೊಂದರೆ ಇಲ್ಲ, ಒಳ್ಳೆ ಉಂಟು. ಮತ್ತೆ ಇವರು ನಮ್ಮ ಗುತ್ತು ಮನೆಯವರು ವಶರಂತ ರಾಜ್ ಜೈನ್ ಅಂತ, ಇವರು ನಮ್ಮ ಬೇಲೋಟು ಮನೆಯವರು, ಬೇಲೋಟು ಗುತ್ತಿನವರು. ಇವರು ನಮ್ಮ ಹಿರಿಯರಾದಂಥ ಮಾಸ್ಟರ್ ದೇವರಾಜ ಅಧಿಕಾರಿ ಅಂತ, ಇವರು ಮಹಾಬಲ ಶೆಟ್ಟರ್ ತಮ್ಮ ದುಗ್ಗನ್ಬಿಟ್ಟು ವಿಶ್ವನಾಥ್ ಶೆಟ್ಟರ್ ಅಂತ. ಈಗ ನಮ್ಮ ತಂದೆಯವರು ಹಸ್ತಂಗತರಾದಂಥ ಕಾರಣ ಈಗ ನಮ್ಮ ಆ, ಅಣ್ಣ ಅಣ್ಣವರಾದಂಥ ರವೀಂದ್ರ ನಾರಾಯಣ್ ಶೆಟ್ಟರ್ ಅವರು ಈಗೆಲ್ಲ ನೋಡ್ತಾ ಇದ್ದಾರೆ. ನಾನು ಅವರ ತಮ್ಮ ಗುಣಪಾಲ್ ನಾರಾಯಣ್ ಶೆಟ್ಟಿ ಅಂತ. ಇಲ್ಲಿ ನಮ್ದು ನಾಲ್ಕು ದೈವಗಳು ಕೂಡ ಒಳ್ಳೆ ಹೆಸರುಂಟು, ಒಳ್ಳೆ ಜನ ಸೇರ್ತಾರೆ. ಮೊದಲೊಂದು ನೂರು ಇನ್ನೂರು ಜನದಿಂದ ಪ್ರಾರಂಭ ಆದಂತ ಈ ದೈವಸ್ಥಾನ ಈಗ ಒಂದು ಒಂದೂವರೆ ಸಾವಿರ ಜನ ಜನಸಂಖ್ಯೆಯಲ್ಲಿ ಸೇರ್ತಾರೆ. ಒಳ್ಳೆ ರೂಢಿ ಎಲ್ಲ ಒಳ್ಳೆ ಉಂಟು ನಮ್ಮ ದೈವದ್ದು. ಎಲ್ಲರೂ ತುಂಬಾ ಇದು ಮಾಡ್ತಾರೆ. ಮತ್ತೆ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು, ಗುತ್ತಕರೆ ಅವರೆಲ್ಲ ಒಳ್ಳೆ ಧನ ಸಹಾಯವನ್ನು ಮಾಡಿ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ. ಇದು ನಮ್ಮದು ಒಬ್ಬರದಂತಲ್ಲ, ಇದು ಎಲ್ಲರೂ ಸೇರಿ ಮಾಡುವಂತದ್ದು. ಮತ್ತೆ ಅದು ಗುರುದೊಟ್ಟುಗಳಿಗಂತ, ಅದು ಅಲ್ಲಿ ಗುರುದೊಟ್ಟಿಂದ ಬಂದು ಇಲ್ಲಿ ತಾಲೂಕು ಆಫೀಸ್ಗೆ ನ್ಯಾಯ ಕೇಳಲಿಕ್ಕಂತ ಬಂದಿದ್ದ. ಬಂದಿದ ನಂತರ ನಮ್ಗೊಂದು ಸ್ನಾನ ಬೇಕಂತ ಇಲ್ಲೇ ಸ್ನಾನ ಪಡ್ಕೊಂಡ. ಮತ್ತೆ ಬೊಬ್ಬರಿ ಅಂದ್ರೆ ಅದು ಬೇಲೊಟ್ಟಿನಿಂದ ಬಂದದ್ದು. ಮತ್ತೆ ಪಿಲ್ಚಂಡಿ ನಮ್ಮ ಗ್ರಾಮ ದೇವರು ದುರ್ಗಾ ಪರಮೇಶ್ವರ ದೇವರ ಶಕ್ತಿ ಅದೊಂದು. ಅದು ಇಲ್ಲೆಲ್ಲ ಎಲ್ಲ ಕಡೆ ಪಿಲ್ಚಂಡಿ ಸ್ಥಾನ, ದೈವಸ್ಥಾನ ಅಂತ ಉಂಟು. ಮತ್ತೆ ನೀಚ ನೀಚ.
Bhavana Tv ಗಾಗಿ ಅರುಣ್ ಭಟ್, ಕಾರ್ಕಳ.
ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರದ ಪ್ರಿಯದರ್ಶಿನಿ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ.
ದಿನಾಂಕ ಹದಿನಾರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಹೆಬ್ಬಾಳ ಕೆಂಪಾಪುರದ ಪ್ರಿಯದರ್ಶಿನಿ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಗ್ರಾಜ್ಯುಯೇಷನ್ ದಿನ ಅತಿ ವಿಜೃಂಭಣೆಯಿಂದ ನಡೆಯಿತು. ಬೆಂಗಳೂರಿನ ಯಲಹಂಕ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಇಂಗ್ಲಿಷ್ ಉಪನ್ಯಾಸಕರಾದ ಶಿವಕುಮಾರ್ ಪಾವಟೆಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಭಾಷಣ ಮಾಡಿ ಭಾಷೆಯ ಮಹತ್ವ ಮತ್ತು ವಿದ್ಯಾರ್ಥಿ ಜೀವನದ ಮಹತ್ವದ ಕುರಿತು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದರು.
And all the teachers and uh, non-teaching staff and my dear students. Uh, Very good afternoon to you all. Okay. Are you feeling excited today? Yes or no? Yes, because for eighth and ninth students, your seniors, ten students are almost on the verge of leaving the school, and uh, you will definitely miss them. And by seeing your performance of dance, speech, singing, you made me to remember my school days when I was in tenth standard. When we were being given a benediction, the same kind of function was there, same kind of programs were there. And I recollected all those memories when I was sitting there on the dais. As you went on performing one after another, my memories also started coming to me one after another.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲೆಯ ಅಧ್ಯಕ್ಷರಾದ ಬಸವರಾಜು ಅವರು ವಹಿಸಿಕೊಂಡಿದ್ದರು.
ಇಲ್ಲಿಗೆ ಭಾವನಾ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ಭಾವನಾ ವಾರ್ತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ನಿರಂತರ ರಂಜನೆ ನಿಮ್ಮೂರಿನ ಸುದ್ದಿ ಮನೆ. ನೋಡ್ತಾ ಇರಿ Bhavana Tv, ಇದು ನಿಮ್ಮ ವಾಹಿನಿ.